ಹದಿಮೂರರಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು. ಏನಾಯಿತು? ಪಕ್ಷ ನಲವತ್ತಾರು ಸ್ಥಾನಕ್ಕೆ ಬಂತು ಎರಡು ಸಾವಿರದ ಹದಿಮೂರರಲ್ಲಿ. ಅದಾದ ನಂತರ ನರೇಂದ್ರ ಮೋದಿಯವರು, ಅಮಿತ್ ಶಾ, ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಾರ್ಟಿ ಕೆ ಜೆ ಪಿ ಕಡೆ ವಾಪಸ್ ಕರೆತಂದು ರಾಜ್ಯದ ಅಧ್ಯಕ್ಷರು ಮಾಡಿದರು. ಕೆಲವರು ಗೊಂದಲಗಳನ್ನು ಸೃಷ್ಟಿ ಮಾಡಿದರು. ಅದರ ಪ್ರತಿಫಲ ನೂರ ಐದು ಬಂತು. ಯಾವ ಕಾಂಗ್ರೆಸ್ಸಿನ ಜೆ ಡಿ ಎಸ್ಸಿನ ಬಿ ಸಿ ಪಾಟೀಲ್ ಇರ್ಬೋದು, ಬೈರತಿ ಬಸವರಾಜ್ ಇರ್ಬೋದು, ಆನಂದ್ ಸಿಂಗ್ ಇರ್ಬೋದು, ಭಾಳಷ್ಟು ಜನ ಕಾಂಗ್ರೆಸ್ಸು ಜೆ ಡಿ ಎಸ್ ತೊರೆದು ಬಿ ಜೆ ಪಿ ವಿಶ್ವನಾಥ್ ಒಳಗೊಂಡಂತೆ ಸೇರ್ಪಡೆಯಾದರು. ಬಿ ಜೆ ಪಿ ಸ್ವ ಅಂದು ಯಡಿಯೂರಪ್ಪನ ನೇತೃತ್ವದಲ್ಲಿ ಹದಿನೇಳು ಜನ ಆಯ್ಕೆಯಾದರು. ಅದಕ್ಕೆ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆ ಉಪಚುನಾವಣೆಗಳಲ್ಲಿ ಅವ್ರನ್ನ ಗೆಲ್ಲಿಸಿದ್ರು. ಅದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪನ ನಿಲ್ಲಿಸಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಅರವತ್ತಾರು ಸ್ಥಾನಕ್ಕೆ ಬಂತು. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಈ ರಾಜ್ಯದ ಜನ. ಯಡಿಯೂರಪ್ಪ ಮಾಸ್ ಲೀಡರ್, ಪ್ರಶ್ನಾತೀತ ನಾಯಕ. ಕೇವಲ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿಲ್ಲ, ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಅಂತ ಕೊಟ್ಟಂಥ ಅಂದು ಬಸವಣ್ಣ, ಇಂದು ಯಡಿಯೂರಪ್ಪ. ಅದಕ್ಕೋಸ್ಕರ ರಾಜೀನಾಮೆ ಕೊಟ್ಟು ಬಿ ಜೆ ಪಿ ಸೇರಿದರು. ಆದರೆ ನಾನು ರಮೇಶ್ ಜಾರಕಿಹೊಳಿ ನನ್ನ ಆತ್ಮೀಯ ಸ್ನೇಹಿತ, ನಾವರು ಭಾಳ ಚೆನ್ನಾಗಿದ್ವಿ, ಇಲ್ಲ ಅಂತಲ್ಲ. ಆದರೆ ನಾವು ಹೇಳ್ತಿದ್ದೀವಿ, ಇವತ್ತು ಬಿ ಸಿ ಪಾಟೀಲರು, ಬೈರತಿ ಬಸವರಾಜ, ವಿಶ್ವನಾಥ್, ಗೋಪಾಲಯ್ಯನವರು ಬಿ ಜೆ ಪಿಯಲ್ಲಿ ಇಲ್ವಾ? ಎಲ್ಲ ಒಂದು ಕಡೆ ರಮೇಶ್ ಜಾರಕಿಹೊಳಿ ಮತ್ತು ಕೆಲವ್ರ ಮೇಲೆ ಏನು ಬಂದೂಕಿಟ್ಟು ಹೊಡೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಗುಂಡು ಹೊಡೆಯೋಕ್ಕೆ ಪ್ರಯತ್ನ. ಆದರೆ ನಾವು ಹೇಳ್ತಿದ್ದೀವಿ, ರಮೇಶ್ ಜಾರಕಿಹೊಳಿ ಅವರೇ, ನೀವು ರಾಜಕಾರಣಕ್ಕೆ ಬರೋಕ್ಕಿಂತ ಕಣ್ಣು ಬಿಡೋಕ್ಕಿಂತ ಮುಂಚೆ ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗಿದ್ರು. ಕಾಲಿಗೆ ಚಕ್ರ ಕೊಂಡು ತಿರುಗಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತಂದಂಥ ಒಬ್ಬ ಮಹಾನ್ ನಾಯಕ ಅಟಲ್ಜಿಯವರು, ಅದ್ವಾನಿಜಿಯವರು, ಉಮಾಭಾರತಿ, ಸುಷ್ಮಾ ಸ್ವರಾಜ್, ಅನೇಕ ರಾಜನಾಥ್ ಸಿಂಗ್ ಹಿರಿಯರ, ಗಡ್ಕರಿ ಅವರ ಆಶೀರ್ವಾದದಿಂದ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿದರೆ ನಾವು ಸಹಿಸ, ರಾಜ್ಯದ ಜನ ಸಹಿಸಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ನಿಮ್ಗೇನು ಅಜೆಂಡಾ ಏನು ಹೇಳಿದಿರಿ? ಯಡಿಯೂರಪ್ಪನವರು ಯಾವ ಪುರುಷಾರ್ಥಕ್ಕೋಸ್ಕರ ರಾಜ್ಯ ಪ್ರವಾಸ ಮಾಡ್ತಾರೆ ಅಂತ ಹೇಳ್ತಿರಲ್ಲ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಂತೇಳಿ ಯಡಿಯೂರಪ್ಪನವ್ರ ಪ್ರವಾಸವನ್ನು ಮಾಡ್ತೀವಿ ಅಂತ ಹೇಳಿದರೆ, ಯಡಿಯೂರಪ್ಪನವ್ರು ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿಲ್ಲ, ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯದ ಜನ ಹೇಳ್ತಾ ಇದ್ದಾರೆ. ನಾವು ಸಂಕಲ್ಪ ಮಾಡ್ತೀವಿ, ವಿಜಯೇಂದ್ರ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ, ಯಾವ ದುಷ್ಟಶಕ್ತಿಗಳು ತಡೆಯೋಕ್ಕಾಗಲ್ಲ. ಏನು ಬ ಮಾತಿದ್ರೆ ಯಡಿಯೂರಪ್ಪನವ್ರು ಒಬ್ಬರೇ ನಿಮಗೆ ನಿಮಗೆ ಯಾರು ನಿಮಗೆ ಯಾರು ಪ್ರಚೋದನೆ ಮಾಡ್ತಾರೆ ಗೊತ್ತಿದೆ. ಇದ್ರ ಜೊತೆಗೆ ಅವ್ರ ಜೊತೆಗೆ ಇರ್ತಕ್ಕಂಥ ಇನ್ನೊಬ್ಬ ಮಹಾನ್ ನಾಯಕ ಹೇಳಿದ್ರೆ ಸನ್ಮಾನ್ಯ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ಮಾಜಿ ಸಚಿವರುಗಳ ಮಾಜಿ ಶಾಸಕರುಗಳ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಪರ್ಧೆ ಮಾಡಿದ್ರ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರಾಗಿ ಮುಂಬರುವ ಲೋಕಲ್ ಬಾಡಿ ಚುನಾವಣೆ ಬಗ್ಗೆ ಚರ್ಚೆ ಮಾಡಬೇಕಂತ ನಮ್ಮನ್ನೆಲ್ಲ ಸಭೆ ಕರೆದ್ರು. ಒಳ್ಳೆ ಚರ್ಚೆ ಆಯಿತು. ಪಕ್ಷ ಸಂಘಟನೆ ಮಾಡಬೇಕು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮಹಾನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯತಿ ಅಧಿಕಾರಕ್ಕೆ ಇಡಬೇಕಂತೇಳಿ. ನಿಮಗೆ ಅನ್ಯಾಯ ಆಗಿದೆ, ಮುಂದೆ ಮತ್ತೆ ನಿಮ್ಮನ್ನು ಶಾಸಕರಾಗಬೇಕು, ಅದಕ್ಕೋಸ್ಕರ ಸಭೆ ಅಂತ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದರೆ ಒಬ್ಬ ಮಹಾನ್ ನಾಯಕ ಹೇಳ್ತಾರೆ, ಹದಿನೇಳು ಜನ ನನಗೆ ಕರೆ ಮಾಡಿ ವಿಜಯೇಂದ್ರ ಅವ್ರು ಒತ್ತಾಯಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕಲ್ವಾ? ಹಿಂದೆ ನೀವು ಜೆ ಡಿ ಎಸ್ ಹೋದಾಗ ಯಡಿಯೂರಪ್ಪನ ಕಾಲಿಡಿದು ನೀವೇ ತಾನೇ ಬಿ ಜೆ ಪಿ ಬಂದರು, ಹೌದು ತಾನೇ? ಅಂದೇನು ಹೇಳಿದ್ರಿ? ಶೆಟ್ರು ಭಟ್ರು ಪಾರ್ಟಿ ಅಂತೇಳಿ ವಿಧಾನ ಪರಿಷತ್ ಅಂತ ಹೇಳಿದ್ರಿ, ಮರ್ತು ಬಿಟ್ಟಿದ್ದೀರಾ? ಭಾರತೀಯ ಜನತಾ ಪಾರ್ಟಿ ಯಾವ ವರ್ಗದ ಪಕ್ಷ ಅಲ್ಲ. ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ, ಎಲ್ಲ ಮುಂದುವರೆದ ಸಮಾಜ, ಒಕ್ಕಲಿಗರು, ಲಿಂಗಾಯತರು, ಎಲ್ಲ ಸಮಾಜ ಒಳಗೊಂಡಂತೆ ಯಡಿಯೂರಪ್ಪನವ್ರ ಪಾರ್ಟಿ ಕಟ್ಟಿದ್ದು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಿ ಸಹಿಸಲ್ಲ. ನಾವು ಹೇಳ್ತೀವಿ, ಸೂರ್ಯಚಂದ್ರ ಎಷ್ಟು ಸತ್ಯನೋ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ನಾನು ಸವಾಲಾಗ್ತೀನಿ, ನಿಮಗೆ ತಾಕತ್ತಿದ್ರೆ ವಿಜಯೇಂದ್ರ ಇಳಿಸ್ರಿ ನೋಡೋಣ. ರಾಷ್ಟ್ರೀಯ ನಾಯಕರಿಗೆ ಗೊತ್ತಿದೆ, ರಾಜ್ಯದ ಅಧ್ಯಕ್ಷ ಮಾಡಿದ್ರು ಯಡಿಯೂರಪ್ಪ, ನಾವ್ಯಾರು ಅಲ್ಲ. ವಿಜಯೇಂದ್ರನ ಅಧ್ಯಕ್ಷ ಮಾಡಿದ್ದು ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿಯವರು, ಅಮಿತ್ ಶಾ, ನಡ್ಡಾ, ಸಂತೋಷ್ ಅವರು ರಾಜ್ಯದ ಅಧ್ಯಕ್ಷ ಮಾಡಿದ್ದು.
ಅಮಿತ್ ಶಾ,
ಒಬ್ಬ ಯುವಕ, ಪಾರ್ಟಿಗೆ ಎನರ್ಜಿ ಬೂಸ್ಟ್ ಬೇಕಾಯಿತು ಕಾರ್ಯಕರ್ತರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವ ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಸೋಲಿ ಹೀನಾಯ ಸೋಲಾಗಿತ್ತು. ಆ ಸಂದರ್ಭದಲ್ಲಿ ಏನು ಮರುಭೂಮಿಯಲ್ಲಿ ಓಯಸಿಸ್ ಸಿಕ್ಕಂಗಾಯ್ತು.
ಓ ಎಸ್ ಎಸ್ ಸಿಕ್ಕಂಗೆ
ವಿಜಯೇಂದ್ರ ಒಬ್ಬ ಯುವಕ ರಾಜ್ಯಾಧ್ಯಕ್ಷ ಮಾಡಿದ್ದು ಮೋದಿ, ಅಮಿತ್ ಶಾ, ನಡ್ಡಾ, ಸಂತೋಷ್ ಅವರು. ನೀವ್ಯಾರು ಅಲ್ಲ, ನಾವ್ಯಾರು ಅಲ್ಲ. ಈಗ ಮನ ಬಂದಂತೆ ಮಾತಾಡಿ ಸಹಿಸಲ್ಲ. ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ನಾವು ಸಂಕಲ್ಪ ಮಾಡ್ತೀವಿ ವಿಜಯೇಂದ್ರ ಅವರಿಗೆ. ನೋಡಿ, ಇವರು ಅರವತ್ತಾರು ಜನ ಅಷ್ಟೇ ಒಳಗಡೆ ಇರೋದು ಶಾಸಕರು. ನೂರ ನಲವತ್ತೆಂಟು ಜನ ನಾವಿನ್ನು ಒಳಗಡೆ ಹೊರಗಡೆ ಇದ್ದೀವಿ. ಮೊನ್ನೆ ಸಭೆಯಲ್ಲಿ ನಾನು ಹೇಳಿದೆ, ನಾವು ಬಂದು ಹೊರಗಡೆ ಇದ್ದ ನೂರ ಈ ಸರ್ಕಾರ ಬರ್ಬೇಕಂದ್ರೆ ಮಾಜಿ ಸಚಿವರು, ಮಾಜಿ ಶಾಸಕರು ಯಾರು ಚುನಾವಣೆ ಸ್ಪರ್ಧೆ ಮಾಡಿದ್ರಲ್ಲ, ನಾವು ಒಳಗಡೆ ಬರ್ತೀವಿ, ಸರ್ಕಾರ ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ನಾವು ಹೇಳಿದ್ದೀವಿ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಬರಬೇಕಂದ್ರೆ ನಮ್ಮಗಳ ಅವಶ್ಯಕತೆ, ನಾವು ಸೋತಿರ್ಬೋದು, ನಮ್ಮ ಸಾಮರ್ಥ್ಯ ಕಡಿಮೆ ಆಗಿಲ್ಲ, ನಮ್ಮ ವರ್ಚಸ್ಸು ಕಡಿಮೆ ಆಗಿಲ್ಲ. ನಾವು ಈ ರಾಜ್ಯದ ಜನ ಸಂಕಲ್ಪ ಮಾಡಿದರೆ ವಿಜಯೇಂದ್ರ ನೇತೃತ್ವದಲ್ಲಿ ವಿಧಾನಸಭೆ ಚುನಾವಣೆ ಆಗಬೇಕು. ಯಡಿಯೂರಪ್ಪನವ್ರು ಕೊಟ್ಟಂಥ ಕೊಡುಗೆಗಳು ಈ ರಾಜ್ಯದ ಜನ ನೆನಪಾಡ್ಕೊಳ್ತಾರೆ. ವಿಜಯೇಂದ್ರ ಮುಖ್ಯಮಂತ್ರಿ ಆಗಬೇಕಾದ್ರೆ ರಾಜ್ಯದ ಜನ ಮಾತಾಡ್ತಾರೆ. ಅದಕ್ಕೆ ನಾವು ಧ್ವನಿಯಾಗಿ ಕೆಲಸ ಮಾಡ್ತೀವಿ. ವಿಜಯೇಂದ್ರ ಇಳಿಸೋಕ್ಕಾಗಲ್ಲ, ನಿಮ್ಮಂಥ ನೂರು ಜನ ಬಂದರೆ ಹೇಳೋಕ್ಕಾಗಲ್ಲ. ಇವ್ರು ಹೇಳಿದ್ರು ಹದಿನೇಳು ಜನ ಕರೆ ಮಾಡ್ತೀವಿ ಅಂತ ಒಬ್ಬ ಮಹಾನ್ ನಾಯಕ ಹೇಳ್ತಾರೆ. ಯಾರು ಕರೆ ಮಾಡ್ತೀರಿ ನಿನಗೆ? ಏ ನಿನ್ನ ಅನುಮತಿ ಬೇಕಾ? ನೀನು ಯಾವ ದೊಣ್ಣೆ ನಾಯಕ? ನೀನು ಯಾವ ದೊಣ್ಣೆ ನಾಯಕ ಕೇಳೋಕ್ಕೆ? ಮೂರು ಮತ್ತೊಂದು ಜನ ವಕಪ್ ವಕಪ್ ಅಂತ ಹೇಳಿ ವಕಪ್ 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 ಹೆಸರಲ್ಲಿ ಬಂಡಾಯ ಮಾಡ್ತೀಯಲ್ಲ, ನಾಚಿಕಲ್ಲ ನಿನಗೆ? ಯಡಿಯೂರಪ್ಪಗೆ ಏನು ಹೇಳಿ ಕಾಲಡು ಒಳ ಬರಲಿಲ್ಲ ನೀನು. ನಾನು ಹೇಳ್ತಾ ಇದ್ದೀನಿ, ನೀನು ಭಾಳ ತಾಳ್ಮೆಯಿಂದ ಇದೀವಿ, ನಮ್ಮ ತಾಳ್ಮೆಯಿಂದ ಪರೀಕ್ಷೆ ಮಾಡಿ ಸರಿ ಇರಲ್ಲ. ಈ ರಾಜ್ಯದ ಜನ ನಿಮಗೆ ಗೋಯೆಡ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಪಾರ್ಟಿ ಕಟ್ತಾರೆ, ಅಧಿಕಾರಕ್ಕೆ ತರ್ತಾರೆ. ಯಡಿಯೂರಪ್ಪ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟಿ ಬೆಳೆಸಂತ ಮಹಾನ್ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ಇಲ್ಲಿ ಹೇಳಲ್ಲ. ಮೊನ್ನೆ ಮಾಜಿ ಶಾಸಕರ ವೇದಿಕೆ ನಾವು ಹೇಳಿದ್ದೀವಿ, ಮಾಜಿ ಸಚಿವರು ಮಾಜಿ ಶಾಸಕರು ವಿಜಯೇಂದ್ರ ಅವರಿಗೆ ಮಾಜಿ ಶಾಸಕರು, ಮಾಜಿ ಸಚಿವರು, ಲೋಕಸಭಾ ಸದಸ್ಯರು, ಹಾಲಿ ಶಾಸಕರು, ಹೊಸದಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದವರು ಮತ್ತು ಮೂವತ್ತೈದು ಜಿಲ್ಲೆಗಳ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಲಿಖಿತವಾಗಿ ಪತ್ರವನ್ನು ಕೊಟ್ಟರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೋದಿಯವರಿಗೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಬೇಕಂತ ಪತ್ರ ಕೊಟ್ಟರೆ ವಿಜಯೇಂದ್ರ ಯಾವ ಕಾರಣಕ್ಕೆ ಇಳಿಸೋಕ್ಕಾಗಲ್ಲ.
ವೇದಿಕೆ
ವಿಜಯೇಂದ್ರ ಜೊತೆಗೆ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು, ಮುಖಂಡರು, ಮತದಾರರು ಅದಾರೆ ಅಂತೇಳಿ ಇಚ್ಛೆ ಪಡ್ತೀನಿ.
ರಾಜ್ಯದ ಜನನೂ ಅದಾರ.
ರಾಜ್ಯ ಜನ ಇದ್ದಾರೆ.
ಸರ್, ಈಗ ನೀವು ಹೈಕಮಾಂಡ್ ಸವಾಲ್ ಹಾಕಿದ್ದು ರಮೇಶ್ ಜಾರಕಿಹೊಳಿ ಸವಾಲ್.
ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಕೊಲೆಗಡುಕರ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ. ಹಸುಗಳನ್ನು ಗೋಮಾತೆ ಅಂತೇಳಿ ನಾವು ಪೂಜಿಸ್ತೀವಿ, ಮುಕ್ಕೋಟಿ ದೇವರನ್ನು ನಾವು ಕಾಣ್ತೀವಿ. ಇವತ್ತು ತಾಯಿ ಎದೆ ಹಾಲು ಕಡಿಮೆ ಇದೆ, ಮಕ್ಕಳಿಗೆ ಹಾಲನ್ನು ಕುಡಿಸ್ತಾರೆ, ಹಸುವಿನ ಗೋವಿನ ಗೋಪೂಜೆ ಮಾಡ್ತೀವಿ. ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಎಲ್ಲ ಒಂದು ಕಡೆ ದಪ್ಪ ತೊಗಲಿನ ಜ ಚರ್ಮದ ಸರ್ಕಾರ. ಈ ಸರ್ಕಾರಕ್ಕೆ ಪಂಚೇಂದ್ರಿಯಗಳಿಲ್ಲ. ಈ ಸರ್ಕಾರಕ್ಕೆ ಗೋಶಾಪ ತಟ್ಟುತ್ತೆ, ಹಿಂದೂಗಳ ಶಾಪ ತಟ್ಟುತ್ತೆ, ದೇವಾನು ದೇವತೆಗಳ ಶಾಪದಿಂದ ಈ ಸರ್ಕಾರ ನೂರಕ್ಕೆ ನೂರು ಪತನ ಆಗುತ್ತೆ ಅಂತೇಳಿ ಕಿಚ್ಚೆ ಪಡ್ತೀನಿ. ಈ ಏನು ಮೊನ್ನೆ ಚಾಮರಾಜಪೇಟೆಯಲ್ಲಿ ನಡೆದಂಥ ಘಟನೆಯನ್ನು ಏನು ಬಾಯಿಲ್ಲ, ಎಷ್ಟು ಆ ಪ್ರಾಣಿಗಳು ಹಸುಗು ಗೋಮಾತೆ ಏನು ನೋವಿನಿಂದ ನರಳ್ತಾ ಇದ್ದು, ಈ ಇದಕ್ಕೆ ಕಾರಣ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತು ಜಮೀರ್ ಅಹಮದ್ ನೇರವಣೆ. ಮೂರು ಹಸುಗಳು ಕೊಡಿಸಿದ್ರೆ ಮುಗ್ದಾಗ್ಬಿಡ್ತಾ ನಿಮ್ಮ ಕರ್ತವ್ಯ? ನಾಚಿಕೆ ಆಗಲ್ಲ ಜಮೀರ್ ಅಹಮದ್? ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಸರ್ಕಾರಕ್ಕೆ. ಇದೇ ರೀತಿ ಗೋಗಳಿಗೆ ಹಿಂದೂಗಳಿಗೆ ತೊಂದರೆ ಕೊಟ್ಟರೆ ಸಹಿಸಲ್ಲ. ನಾವು ಹೇಳ್ತಾ ಇದೀವಿ, ಕೇವಲ ಆರೋಪಿಗಳನ್ನು ಬಂಧಿಸಿ ಸಾಲದು, ಮುಲಾಜಿಲ್ಲ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಂತ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಸರ್, ರಮೇಶ್ ಜಾರಕಿಹೊಳಿ ಅವರನ್ನು ಯಡಿಯೂರಪ್ಪ ಬಗ್ಗೆ ಸಾಕಷ್ಟು ಮಾತಾಡ್ತಿದ್ದಾರೆ.
ಯಾರು
ರಮೇಶ್ ಜಾರಕಿಹೊಳಿ ಅವರು
ಯಾರವರು?
ನಿಮ್ಮ ಆಪ್ತರು ಸರ್.
ರಮೇಶ್ ಜಾರಕಿಹೊಳಿ ನಮ್ಮ ಆಪ್ತರೆ. ಆಯ್ತಣ್ಣ, ಸರ್ಕಾರ ಬರೋಕ್ಕೆ ಅವರೊಬ್ಬರೇ ಕಾರಣ ಅಲ್ಲ. ಮೊದಲು ನಾವು ಭಾರತೀಯ ಜನತಾ ಪಾರ್ಟಿಯವರು ನೂರ ಐದು ಜನ ಈ ರಾಜ್ಯದ ಜನ ಪ್ರಜ್ಞಾವಂತ ಮತದಾರರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರು ನೂರ ಐದು ಜನ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮನ್ನು ಆಯ್ಕೆ ಮಾಡಿದ್ರು. ಕೆಲವು ತಪ್ಪುಗಳಿಂದ, ಗೊಂದಲಗಳಿಂದ ಯಡಿಯೂರಪ್ಪನವ್ರನ್ನ ರಾಜ್ಯದ ಅಧ್ಯಕ್ಷ ಮಾಡಿದ ಮೇಲೆ ಕೆಲವರು ಗೊಂದಲವನ್ನು ಸೃಷ್ಟಿ ಮಾಡಿ ಅದಕ್ಕೆ ನೂರ ಐದು ಬಂತು, ಇಲ್ಲ ನೂರ ಇಪ್ಪತ್ತೈದು ಮೂವತ್ತು ಅಧಿಕಾರದಲ್ಲಿ ಬರ್ತಾ ಇತ್ತು ಅಂದೂ ಕೆಲವು ಗೊಂದಲಗಳು ಸೃಷ್ಟಿ ಮಾಡಿದರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಒಂದೇ ಉದ್ದೇಶದಿಂದ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಯಡಿಯೂರಪ್ಪನ ಇಳಿಸಿದರು. ಅದಕ್ಕೇನಾಯಿತು, ಎರಡು ಸಾವಿರದ ಹದಿಮೂರರಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು. ಏನಾಯಿತು, ಪಕ್ಷ ನಲವತ್ತಾರು ಸ್ಥಾನಕ್ಕೆ ಬಂತು ಎರಡು ಸಾವಿರದ ಹದಿಮೂರರಲ್ಲಿ. ಅದಾದ ನಂತರ ನರೇಂದ್ರ ಮೋದಿಯವರು, ಅಮಿತ್ ಶಾ ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಾರ್ಟಿ ಕೆ ಜೆ ಪಿ ಕಡೆ ವಾಪಸ್ ಕರೆತಂದು ರಾಜ್ಯದ ಅಧ್ಯಕ್ಷರು ಮಾಡಿದರು. ಕೆಲವರು ಗೊಂದಲಗಳನ್ನು ಸೃಷ್ಟಿ ಮಾಡಿದರು. ಅದರ ಪ್ರತಿಫಲ ನೂರ ಐದು ಬಂತು. ಯಾವ ಕಾಂಗ್ರೆಸ್ಸಿನ ಜೆ ಡಿ ಎಸ್ಸಿನ ಬಿ ಸಿ ಪಾಟೀಲ್ ಇರ್ಬೋದು, ಬೈರತಿ ಬಸವರಾಜ್ ಇರ್ಬೋದು.